ಮೈದುನ, ಏನಪ್ಪ ಇದು ನಿನ್ನ ವೇಷ?
ಅದೇ ಅತ್ತಿಗೆ, ಆ ದೇಸಾಯಿ ಗೌಡನಿಗೆ ಹಣ ಕೊಡಬೇಕಾಗಿತ್ತಲ್ಲ, ಅದಕ್ಕೆ ಈ ವಿಷಯ.
ಅಂದ್ರೆ ಏನು ಮೈದುನ, ನೀನೇನಾದ್ರೂ ಕೂಲಿ ಕೆಲ್ಸಕ್ಕೆ ಹೋಗಿದ್ಯೇನಪ್ಪ?
ಹೌದತ್ತಿಗೆ, ಕೂಲಿ ಕೆಲಸ ಜೊತೆಗೆ ಮಂಗಳೂರಿನಿಂದ ಬರುತ್ತಿರುವ ಗಾಡಿಗಳನ್ನು ಅನ್ಲೋಡ್ ಮಾಡಿ ಹತ್ತು ಸಾವಿರ ರೂಪಾಯಿ ತೆಗೆದುಕೊಂಡು ಬಂದು ತೆಗೆದುಕೊಳ್ಳಿ.
ಮೈದುನ, ಒಂದು ವಾರದಲ್ಲಿ ಹತ್ತು ಸಾವಿರ ಹಣವನ್ನು ಹೇಗಪ್ಪ ಸಂಪಾದಿಸಿದೆ?
ಅತ್ತಿಗೆ, ನನ್ನ ಜೊತೆ ದುಡಿಯುವ ಎಲ್ಲ ಕಾರ್ಮಿಕರಿಗೂ ಸರ್ತಿಗೆ ಒಂದು ಚೀಲವನ್ನು ಹೊತ್ತರೆ, ಈ ನಿನ್ನ ಮೈದುನ ಒಂದು ಸರ್ತಿಗೆ ಎರಡು ಚೀಲಗಳನ್ನು ಹೊತ್ತು ಹತ್ತು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡು ಬಂದಿದ್ದೆ.
ಮೈದುನ, ಅಷ್ಟೊಂದು ಶಕ್ತಿ ನಿನಗೆ ಎಲ್ಲಿಂದಪ್ಪ ಬಂತು?
ಅದೆಲ್ಲ ಈ ನನ್ನ ತಾಯಿಯ ಮಹಿಮೆ ಅತ್ತಿಗೆ. ಈ ನಾಡಿನ ಜ ಈ ನಾಡಿನ ಹೆಣ್ಣು ಮಕ್ಕಳೆಲ್ಲ ಎಮ್ಮೆಗಳನ್ನು ಕಟ್ಟುತ್ತಾರೆ, ಏಕೆಂದರೆ ಆ ಹಾಲನ್ನು ಡೈರಿಗೆ ಹಾಕಿ ಅವರ ಮನೆ ಬಾಳನ್ನು ನಡೆಸಲಿಕ್ಕೆ. ಆದರೆ ಈ ನನ್ನ ಅತ್ತಿಗೆ ಈ ಜಮದಗ್ನಿ ಎಂಬ ಹೊಟ್ಟೆಗೆ ಹಾಕಿ ನನ್ನನ್ನು ಒಂಟಿ ಸಲಗನಾಗಿ ಬೇಯಿಸಿ ಬಿಟ್ಟಿದೆ ತಾಯಿ, ಬೇಯಿಸಿ ಬಿಟ್ಟಿದೆಯಾ.
ಮೈದುನ, ಈ ನಿನ್ನ ಶಕ್ತಿ ಯುಕ್ತಿಯನ್ನು ಎಷ್ಟು ಹೇಳಿದರೂ ಕಡಿಮೆನೇ ಅಪ್ಪ. ಇಲ್ಲೇ ಇರಪ್ಪ, ಈ ಹಣವನ್ನು ಒಳಗಿಟ್ಟೆ ನಿನಗೆ ಕುಡಿಯಲು ನೀರು ತೆಗೆದುಕೊಂಡು ಬರ್ತೀನಿ.
ಅತ್ತಿಗೆ, ನನಗೆ ನೀರು ಬೇಡ, ಗೋ ಗೋಣಿ ಚೀಲವನ್ನು ಹೊತ್ತು ದುಬ್ಬೆಲ್ಲನ್ನು ಸ್ವಲ್ಪ ಎಣ್ಣೆ ತೆಗೆದುಕೊಂಡು ಬನ್ನಿ, ಹಚ್ಕೋತೀನಿ.
ಏನಪ್ಪ ಹುಚ್ಚಪ್ಪ, ನಿನಗೆ ಹುಚ್ಚಪ್ಪ ಅನ್ಲೋ ಇಲ್ಲ ದೊಡ್ಡ ಕೋಣ ಅನ್ಲೋ? ಅಲ್ಲ, ನಿನ್ನ ಕೈಲೇ ನೀನೇ ದುಬ್ಬಕ್ಕೆ ಹೆಂಗೋ ಎಣ್ಣೆ ಹಚ್ಕೊಂತೀಯ?
ಹೌದಲ್ಲ, ಇದು ನನಗೆ ಹೊಳೆಯಲಿಲ್ಲ.
ನೋಡು ಮೈದನ, ನಿಮ್ಮ ಅಣ್ಣನವರ ರೂಮಿನಲ್ಲಿ ಕೊಬ್ಬರಿ ಎಣ್ಣೆ ಇಟ್ಟಿದ್ದೀನಿ, ಅಲ್ಲೇ ನಡಿಯಪ್ಪ, ನಾನೇ ನಿನಗೆ ಎಣ್ಣೆ ಹಚ್ತೀನಿ.
ಸರಿ ಬನ್ನಿ ಅತ್ತಿಗೆ, ಹೋಗೋಣ.
ಬಾ ಮೈದುನ.
ಎತ್ತಿಗೆ ಬಾರ್ಕಲನ್ನು ಮನೆಯಲ್ಲಿ ಬಿಟ್ಟು ಬಂದಿದ್ದೆ. ಶಬರಿ ಮನೆ ಕೆಲಸಕ್ಕೆ ತೊಡಗಿರ್ತಾಳೆ, ಸುಮ್ಮನೆ ಅವಳಕ್ಕೆ ಕರೆಯೋದು, ನಾನೇ ಹೋಗಿ ತಗೊಂಡ್ಬಂದ್ರಾಯ್ತು. ಶಬರಿ, ಏ ಶಬರಿ,
ಸ್ವಾಮಿ, ಯಾಕ್ರಿ ಇಷ್ಟೊಂದು ಗಾಬರಿಯಿಂದ ಚೀರ್ಕೊಂಡಿರ್ಲ? ಏನಾಯ್ತಂತ ಹೇಳಿ ಸ್ವಾಮಿ.
ಏನೇ ಏನಾಯ್ತಂತ ಕೇಳತ್ರ ಮಾಡೋದೆಲ್ಲ ಮಾಡಿ ಬಿಟ್ಟು ಹೊಲಸು ಹೆಣ್ಣೆ.
ಯಾಕಣ್ಣ ಅತ್ತಿಗೆನ ಯಾಕೆ ಹೊಡೆದೆ?
ಲೇ, ಈ ಶಬರಿ ನನ್ನ ಹೆಂಡತಿ, ನಿನ್ನ ಹೆಂಡತಿಲೇ.
ಯಾಕಣ್ಣ ಹೀಗೆ ಯಾಕೆ ಮಾತಾಡ್ತಿರುವೆ?
ಮಾಡೋದೆಲ್ಲ ಮಾಡಿ ಮೊದಲಂತೆ ನಟಿಸುತ್ತಿರುವ.
ಹೊಡೆಯಣ್ಣ ಹೊಡಿ, ಹೊಡೆಯುವುದಷ್ಟೇ ಏಕೆ, ನೀನು ನನ್ನ ಕಡಿದರೂ ಪರವಾಗಿಲ್ಲ, ಆದರೆ ಯಾವ ಕಾರಣಕ್ಕಾಗಿ ಹೊಡೆಯುತ್ತಿದ್ದೆ ಎಂದು ಹೇಳಿಬಿಟ್ಟು ಹೊಡಿ.
ನನ್ನ ರೂಮಿನಲ್ಲಿ ನೀವಿಬ್ಬರು ಏನು ಮಾಡುತ್ತಿರುವಿರಲಿ ಇಲ್ಲಿ?
ಅಣ್ಣ, ಗೊಬ್ಬರದ ಮೂಟೆಯನ್ನು ಹೊತ್ತು ದುಬ್ಬೆಲ್ಲ ಕೆತ್ತಿ ಹೋಗಿತ್ತು. ಅದಕ್ಕೆ ನನ್ನ ಅತ್ತಿಗೆ ನನ್ನ ದುಬ್ಬಿಗೆ ಎಣ್ಣೆಯನ್ನು ಸವರುತ್ತಿದ್ದಳು.
ಹೌದು ರೀ, ಮೈದ್ನ ಹೇಳ್ತಿರೋ ಮಾತು ನಿಜವಿದೆ. ಅಲ್ಲಿ ನಡೆದಿದ್ದು ಅಷ್ಟೇ ಸ್ವಾಮಿ.
ಹಾಗಾದರೆ ನಿಮ್ಮಿಬ್ಬರ ಮಾತು ನಂಬಬೇಕಾದರೆ ಆ ಮೂಟೆ ಹೊತ್ತು ತಂದ ದುಡ್ಡು ಎಲ್ಲಿದೆ?
ರೀ, ಈಗಲೇ ಮೈದನ ತಂದು ಕೊಟ್ಟ, ಇಲ್ಲೇ ಒಳಗಡೆ ಇಟ್ಟಿದ್ದೀನಿ ರೀ.
ಹಾಗಾದರೆ ತಗೊಂಡ್ ಬಂದು ತೋರಿಸು ನೋಡೋಣ.
ಆಗ್ಲಿ ರೀ, ಈಗಲೇ ತೆಗೆದುಕೊಂಡು ಬರ್ತೀನಿ. ಸ್ವಾಮಿ, ಈಗಲೇ ಮೈದ್ನ ತಂದು ಕೊಟ್ಟಿದ್ದನ್ನು ದುಡ್ಡನ್ನು ಹೋಗಿ ಬೀರಿನಲ್ಲಿ ಇಟ್ಟಿದ್ದಾರೆ. ಆ ಬೀರಿನಲ್ಲಿ ಇಟ್ಟ ಹಣವನ್ನೇ ಕಾಣ್ತಾ ಇಲ್ಲ ಸ್ವಾಮಿ, ಕಾಣ್ತಾ ಇಲ್ಲ.
ಅತ್ತಿಗೆ, ಏನತ್ತಿಗೆ ನೀನು ಹೇಳುತ್ತಿರೋ ಮಾತು? ಈಗ ತಾನೇ ನಿನ್ನ ಕೈಲಿ ತಂದು ದುಡ್ಡು ಕೊಟ್ಟೆ, ಈಗ ಇಲ್ಲ ಅಂದ್ರೆ?
ಹೌದು ಮೈದನ, ನೀನು ಕೊಟ್ಟು ದುಡ್ಡನ್ನು ನಾ ಒಳಗಡೆನೆ ಇಟ್ಟಿದ್ದಪ್ಪ. ಆದ್ರೆ ಹೀಗೆ ಕಾಣ್ತಾ ಇಲ್ಲ ಮೈದನ, ಆ ದುಡ್ಡು ಈಗ ಕಾಣ್ತಾ ಇಲ್ಲ.
ನಿಜವಿದ್ದರೆ ತಾನೇ ಆ ದುಡ್ಡು ಇರುವುದು. ನಿಮ್ಮಿಬ್ಬರ ಕಲನಾಟಕಕ್ಕೆ ನಾನೇನು ಮಳ್ಳಾಗಲು ನಾನು ಹುಚ್ಚನಲ್ಲ.
ಸ್ವಾಮಿ, ಈ ರೀತಿ ಮಾತನಾಡಬೇಡಿ ಸ್ವಾಮಿ, ಈ ರೀತಿ ಮಾತನಾಡಬೇಡಿ. ಇಪ್ಪತ್ತು ವರ್ಷದಿಂದ ನಿಮ್ಮ ಜೊತೆ ಸಂಸಾರ ಮಾಡಿದ ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಸ್ವಾಮಿ?
ನಂಬಿಕೆ ಅಪನಂಬಿಕೆ ಅನ್ನೋ ಮಾತು ನನ್ನ ಮುಂದೆ ಹೇಳಬೇಡ. ಈಗಿಂದೀಗಲೇ ನೀವಿಬ್ಬರು ಈಗ ನನ್ನ ಮನೆಯನ್ನು ಖಾಲಿ ಮಾಡು.
ಇದೇನನ್ನ ನಿನ್ನ ಮಾತು? ಹೆತ್ತ ತಾಯಿಗಿಂತಲೂ ಹೆಚ್ಚ ಹೆಚ್ಚಾಗಿ ಸಾಕಿದ ಈ ನನ್ನ ಅತ್ತಿಗೆಗೆ ಈ ರೀತಿ ಕಳಂಕ ಇಡೋದು ಸರಿಯಲ್ಲ ಅಣ್ಣ. ಅಣ್ಣ, ಈ ನನ್ನ ಅತ್ತಿಯನ್ನು ಮನೆ ಬಿಟ್ಟು ಹೊರಗಾಕಬೇಡ, ನಿನ್ನ ಕಾಲಿಗೆ. ಅಣ್ಣ, ನೀನು ನನ್ನ ಹೊಡೆಯೋದಷ್ಟೇ ಅಲ್ಲ, ಕೊಂದರೂ ಪರವಾಗಿಲ್ಲ, ಆದರೆ ನನಗೆ ಈ ರೀತಿ ಕಳಂಕವನ್ನು ಹೊರಿಸಬೇಡಣ್ಣ, ಹೊರಿಸಬೇಡ. ನಿನಗೆ ಇನ್ನೊಂದು ಸರಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ನಾನು ನಿನಗೆ ಇನ್ನೊಮ್ಮೆ ಮಾತು ಹೇಳುತ್ತೇನೆ, ಮನೆ ಬಿಟ್ಟು ತೊಲಗು ಇಲ್ಲಿಂದ ಪೈಲ.
ಸ್ವಾಮಿ, ಯಾಕ್ರಿ ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ? ನೋಡಿ, ನೀವು ಕಟ್ಟಿದ ಈ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಾನೆ, ನಾನು ಗರಿತಿ ಸ್ವಾಮಿ, ನಾನು ಗರಿತಿ. ಈ ರೀತಿ ಮಾತನಾಡಿ ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ರಿ ನಾನು ಎಲ್ಲಿ ಅಂತ ಹೋಗ್ಬೇಕು ಸ್ವಾಮಿ? ಬೇಡ ಸ್ವಾಮಿ, ಈ ಮನೆ ಬಿಟ್ಟು ನನ್ನನ್ನು ಹೊರಗೆ ಹಾಕ್ಬೇಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೊ
ಸರಿ, ಆಚೆ ಹೊಲಸು ಎಣ್ಣೆ, ನನ್ನ ಪಾದ ಮುಟ್ಟು ಯೋಗ್ಯತೆ ನಿನಗಿಲ್ಲ. ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಸಮಯ ಇಲ್ಲೇ ಇದ್ದರೆ ನಾ ಕಟ್ಟಿದ ತಾಳಿಯನ್ನು ಕಿತ್ತುಕೊಂಡು ಹೊರಗೆ ಹಾಕಬೇಕಾಗತ್ತೆ, ಹುಷಾರ.
ಬೇಡನಾ ಬೇಡ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ತಾ ಅತ್ತಿಗೆ ತಾಯಿಯನ್ನು ಮಾತ್ರ ಹರಿಯಬೇಡ. ಬಾ ಅತ್ತಿಗೆ ಹೋಗೋಣ.
ಸ್ವಾಮಿ, ಒಂದೇ ಒಂದು ಸಾರಿ ನನ್ನ ಮಾತು ಕೇಳ್ರಿ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಸ್ವಾಮಿ, ನನಗಿಲ್ಲ. ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕ್ಬೇಡ್ರಿ, ಹೊರಗೆ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು.
ಸರಿ, ಆಚೆ ಹೋಗು.
ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀ ದಾರಿಯಾದೆ ಇನ್ನೊಂದು ಜೀವ.